Very good morning everyone, welcome back to my channel. So ಇವತ್ತು ಮನೆಯಲ್ಲಿ ಕುಂಕುಮ ಹೇಗೆ ತಯಾರು ಮಾಡೋದು ಅಂತ ಹೇಳಿ ನೋಡೋಣ. ಸೊ ನಾವು ಹೊರಗಿಂದ ಎಂಥ ಕುಂಕುಮ ತಂದರೂ ಕೂಡ ಅದು ಸ್ವಲ್ಪ ಕೆಮಿಕಲ್ ಇರುತ್ತೆ, ತುಂಬ ಕೆಮಿಕಲ್ ಇರುತ್ತೆ. ಈಗಿಂದು ತುಂಬ ಕೈಯೆಲ್ಲ ಏನಾಗುತ್ತೆ, ಕೆಂಪು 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 ಆಗುತ್ತೆ ಕೆಮಿಕಲ್ಸ್ ತಂದ್ರೆ ಅಂತ ಕುಂಕುಮದಿಂದ. ಸೊ ಹಾಗಾಗಿ ಮನೇಲೆ ನಾವು ಹೇಗೆ ಮಾಡ್ಕೋಬಹುದು, ಒಂದು 5 ನಿಮಿಷದಲ್ಲಿ ಮನೇಲೆ ಕುಂಕುಮ ರೆಡಿ ಮಾಡ್ಕೋಬಹುದು. 5 ನಿಮಿಷ ಮಾಡಿಟ್ಕೊಂಡ್ರೆ ನೀವು 2 ತಿಂಗಳು, 3 ತಿಂಗಳು, 4 ತಿಂಗಳು ನಿಮ್ಗೆ ಎಷ್ಟು ಖರ್ಚಾಗುತ್ತೋ ಅಷ್ಟು ನೀವು ಮಾಡಿಟ್ಕೋಬಹುದು. ಸೊ 5 ನಿಮಿಷ ಆಗುತ್ತೆ. ಸೊ ಒಂದು ಸಲ ಮಾಡಿಟ್ಕೊಂಡ್ರೆ ಒಂದು 2-3 ತಿಂಗಳಾದ್ರೂ ನಿಮ್ಗೆ ಎಷ್ಟು ಅವಶ್ಯಕತೆ, ನಿಮ್ಮ ಟೈಮ್ ನೋಡ್ಕೊಳ್ಳಿ. ಟೈಮ್ ಇದ್ರೆ 2-2 ತಿಂಗಳು, 3-3 ತಿಂಗಳು ಮಾಡ್ಕೊಳ್ಳಿ. ಟೈಮ್ ಇಲ್ಲ ಅಂತ ಅಂದ್ರೆ ಸ್ವಲ್ಪ ಭಾಳ ದಿನಕ್ಕಾಗುವಷ್ಟು ಮಾಡಿಟ್ಕೊಳ್ರಿ. ಸೊ ಮನೇಲೆ ಮಾಡೋದ್ರಿಂದ ದೇವರಿಗೆ ಹಾಕೋದ್ರಿಂದ ದೇವ್ರಿಗೆ ಅರ್ಚನೆ ಮಾಡೋಕ್ಕಾಗಿರ್ಬೋದು, ಅಥವಾ ನಮಗೆ ಹರ್ಚ್ಕೊಳಕ್ಕಾಗಿರ್ಬೋದು, ಅಥವಾ ಬಂದರೆ ಅರ್ಶಿನ ಕುಂಕುಮ ಕೊಡೋಕ್ಕಾಗಿರ್ಬೋದು, ತುಂಬಾ ಒಳ್ಳೇದು. ಸೊ ಹೊರಗೆ ಮಾರ್ಕೆಟಲ್ಲಿ ಎಂತೆಂಥದೋ ತರಕ್ಕಿಂತ ಮನೇಲಿ ಮಾಡೋದು ತುಂಬಾ ಈಸಿ. ಓಕೆ, ಸೊ ಮನೇಲಿ ಏನೇನ್ ಮಾಡಬೇಕು ಹಾಗಾದ್ರೆ ಕುಂಕುಮ ಮಾಡಕ್ಕೆ ನಮ್ಗೆ ಏನೇನ್ ಬೇಕು? ಅರಿಶಿನ. ಸೊ ನಾವೇನ್ ಮಾಡಿದೀವಿ, ಸೊ ಅರಿಶಿನ ಆಲ್ರೆಡಿ ಬೇರೆನ ತಂದು ಕುಟ್ಟಿ ಸೊ ನಮ್ಮ ಮನೇಲಿ ಯೂಸ್ ಮಾಡ್ಕೊಂತೀವಿ. ಸೊ ಹಾಗಾಗಿ ಮನೆಯಲ್ಲೇ ಅರಿಶಿನ ಕೊಂಬದಿಂದ ಕುಟ್ಟಿ ರೆಡಿಯಾಗಿರೋಂಥ ಅರಿಶಿನ ಪುಡಿ ಮನೇಲೇ ಇರೋದ್ರಿಂದ ನಾನು ಸೊ ಆ ಅರಿಶಿನ ತಗೊಂಡಿದ್ದೀನಿ. ನಿಮ್ಮ ಹತ್ರ ಇಲ್ಲ ಅದು ಕುಟ್ಟಿದ ಅರಿಶಿನ ಇಲ್ಲ ಅಂದ್ರೆ ನೀವು ಪ್ಯಾಕೆಟ್ ಅರಿಶಿನ ಕೂಡ ಯೂಸ್ ಮಾಡ್ಕೋಬಹುದು. ಸೊ ನಮ್ಮ ಮನೇಲಿ ಮಾತ್ರ ನಾವು ಅಡುಗೆಗೆ ಎಲ್ಲದಕ್ಕೂ ಯೂಸ್ ಮಾಡೋದು ಅರಿಶಿನ ಕೊಂಬು ತಂದು ಕುಟ್ಟಿ ಮಿಕ್ಸಿ ಜಾರಲ್ಲಿ ಹಾಕಿ ಅದನ್ನ ರೆಡಿ ಮಾಡಿಟ್ಕೊಂಡಿರ್ತೀವಿ ಆ ಅರಿಶಿನ. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟು, ನಾನು 2 ಸ್ಪೂನ್ ಅಷ್ಟು ತಗೊಂಡಿದ್ದೀನಿ ಅರಿಶಿನ. ಸೊ ನೆಕ್ಸ್ಟ್ ಏನ್ ಬೇಕಪ್ಪ ಅಂತ ಅಂದ್ರೆ ನಿಂಬೆ ಹಣ್ಣು, ಒಂದ್ 2-3 ಹನಿ ನಿಂಬೆ ಹಣ್ಣು ಬೇಕಾಗುತ್ತೆ. ಸೊ ನೆಕ್ಸ್ಟ್ ಏನ್ ಬೇಕಪ್ಪ ಅಂತ ಅಂದ್ರೆ ಸ್ವಲ್ಪ ಅರಿಶಿನ, ಸ್ವಲ್ಪ ಸುಣ್ಣ ಬೇಕು. ಈಗ ಯಾರು ಮನೇಲಿ ಸುಣ್ಣ ಹಾಕಲ್ಲ, ಕಲ್ ಸುಣ್ಣ ತಂದು ಹಾಕಿ ಹಿಂದೆ ಮನೆ ಗೋಡೆಗಳಿಗೆ ತಿಂಗಳಿಗೊಮ್ಮೆ ಬೆಳೀತಾ ಇದ್ರು ಹುಣ್ಣಿಮೆ ಅಮಾವಾಸ್ಯೆಗೆ ಈ ತರ. ಈಗೆಲ್ಲ ಪೇಂಟ್ ಮಾಡಿರೋದ್ರಿಂದ ಯಾರು ಸುಣ್ಣ ಯೂಸ್ ಮಾಡ್ತಾ ಇಲ್ಲ. ಸೊ ನಮ್ಮನೇಲಿ ಸ್ವಲ್ಪ ಸುಣ್ಣವನ್ನ ತಂದು ಹಾಕಿ ಅರಳನ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ. ಯಾಕಪ್ಪ ಅಂತಂದ್ರೆ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಕ್ಕೆ ಅಂತೇಳಿ. ಯಾಕಂದ್ರೆ ಫಿಲ್ಟರ್ ನೀರಲ್ಲಿ ಯಾವುದೇ ಮಿನರಲ್ಸ್ ಇರೋದಿಲ್ಲ. ಸೊ ಹಾಗಾಗಿ ನಮ್ಮ ದೇಹಕ್ಕೆ ಕ್ಯಾಲ್ಸಿಯಂ ಬೇಕಾಗಿರುತ್ತೆ ಸ್ವಲ್ಪ ಪ್ರಮಾಣದಲ್ಲಿ. ಸೊ ನಾವು ನೀರಲ್ಲಿ ಫಸ್ಟ್ ಕುಡಿತಿರುವಂತ ನೀರಲ್ಲಿ ಫಿಲ್ಟರ್ ನೀರು ಇರ್ತಿರ್ಲಿಲ್ಲ ಅವಾಗೆಲ್ಲ. ಸೊ ಅದರಲ್ಲಿ ಸ್ವಲ್ಪ ಕ್ಯಾಲ್ಸಿಯಂ ಕರಗಿರೋಂಥ ಕ್ಯಾಲ್ಸಿಯಂನ ನಾವು ತಗೊಂತಿದ್ವಿ. ಬಟ್ ಈ ಫಿಲ್ಟರ್ ನೀರಲ್ಲಿ ಎಷ್ಟು ಮಿನರಲ್ಸ್ ಇರಲ್ಲ, ಝೀರೋ ಮಿನರಲ್ಸ್ ಇರೋದ್ರಿಂದ ಹಾಗಾಗಿ ನಾವು ಸ್ವಲ್ಪ ಸುಣ್ಣನ ತಂದು ಸಂತೆಯಲ್ಲಿ ಅದನ್ನ ಅರಳಿಸಿ ಅದನ್ನ ಇಟ್ಕೊಂಡಿರ್ತೀವಿ. ಸ್ವಲ್ಪ ದಿನ ನೀರಲ್ಲಿ, ಕುಡಿಯೋ ನೀರಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ತಾ ಇರ್ತೀವಿ. ಸೊ ಹಾಗಾಗಿ ಇದು ಅರಳಿದಂತ ಸುಣ್ಣ, ಅಥವಾ ನಿಮ್ಮಲ್ಲಿ ಇಲ್ಲ ಅಂದ್ರೆ ಪ್ಲಾಸ್ಟಿಕ್ ಡಬ್ಬೆಯಲ್ಲಿ ಬರುತ್ತಲ್ಲ ಅಡಿಕೆಲಿ ಹಾಕೋಣಕ್ಕೆ, ಆ ಸುಣ್ಣ ಹಾಕಿದ್ರು ನಡೆಯುತ್ತೆ. ಓಕೆ, ಇವು 3 ಇಂಗ್ರೀಡಿಯೆಂಟ್ಸ್. ಓಕೆ, ಸೊ ಒಂದ್ ತಟ್ಟೆ ತಗೋಬೇಕು. ಸೊ ಒಂದ್ ತಟ್ಟೆ ತಗೊಂಡು ಫಸ್ಟ್ ನಾವೇನ್ ಹಾಕೋಬೇಕು, ಸೊ ಅರಿಶಿನವನ್ನ ಹಾಕೋಬೇಕು. ಓಕೆ, ಸೊ ಅರಿಶಿನ ಹಾಕೊಂಡು ಆಗಿದ್ಮೇಲೆ ಅದಕ್ಕೆ ಒಂದಿಷ್ಟು ನಾವು ತಗೊಂಡಿರುವಂತ ಸುಣ್ಣ.
ಸ್ವಲ್ಪ ನಿಂಬೆ ಹುಳಿ, ಸ್ವಲ್ಪ ಅಂದರೆ ಸ್ವಲ್ಪ, ಒಂದರ ಹನಿ ಅಥವಾ ಎರಡು ಹನಿ ಹಾಕಿದ್ರೆ ಸಾಕಾಗುತ್ತೆ. ಒಂದೆರಡು ಮೂರು ಹನಿ ಹಾಕಿದ್ದೀನಿ. ಓಕೆ, ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಓಕೆ, ಸೊ ಇದನ್ನ ಮಿಕ್ಸ್ ಮಾಡೋಕ್ಕೆ ನಿಮಗೆ ಆಗಲ್ಲ ಅಂತ ಅಂದ್ರೆ ನೀವು ಅಟ್ಲೀಸ್ಟ್ ಮಿಕ್ಸಿ ಜಾರಿಗಾದ್ರೂ ಹಾಕ್ಬೋದು. ಮಿಕ್ಸಿ ಜಾರಲ್ಲೇ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಸೊ ನೀವು ಮಿಕ್ಸಿ ಜಾರಲ್ಲಿ ಏನು ಮಾಡ್ಬೋದು, ಹಾಕಿ ಮಿಕ್ಸ್ ಮಾಡ್ಬೋದು. ಓಕೆ ಓಕೆ, ಸೊ ಇಲ್ಲಿ ನೋಡಿ ಅರಿಶಿನ ಕುಂಕುಮ ರೆಡಿ ಆಗಿದೆ. ಸೊ ಈ ಕುಂಕುಮನ ಏನ್ ಮಾಡ್ಬೇಕಪ್ಪ ಅಂದ್ರೆ ನಾನು ಕೈಯಲ್ಲೇ ಕಾಲಿಸ್ಬೋದು. ಕೈಯಲ್ಲೇ ಕಾಲಿಸಿದ್ರೆ ಏನಾಗುತ್ತೆ ಅಂದ್ರೆ ತುಂಬಾ ಹೊತ್ತು ನಾವು ಮಿಕ್ಸ್ ಮಾಡ್ಬೇಕಾಗತ್ತೆ. ಸೊ ಅವಾಗ ಏನಾಗುತ್ತೆ, ಕ್ಲೀನಾಗಿ ಇವನ್ ಆಗಿ ಮಿಕ್ಸ್ ಆಗಲ್ಲ. ನೀವು ಜಾರಿಗೆ ಹಾಕಿ ಮಿಕ್ಸ್ ಮಾಡ್ಕೋಬಹುದು. ನಾನು ಜಾರಿಗೆ ಹಾಕಿ ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸಿ ಮಾಡ್ಕೊಂಡ್ ಬಂದಿದ್ದೀನಿ. ಸೊ ಮಿಕ್ಸಿ ಮಾಡಿ ಮೇಲೆ ಈ ತರ ಆಗುತ್ತೆ ಕುಂಕುಮ. ಓಕೆ, ಸೊ ನೀವು ಬೇಕು ಅಂದ್ರೆ ಇದನ್ನ ಸಣ್ಣಗೆ ಜಲ್ಡಿಗಾದ್ರೂ ಹಿಡ್ಕೋಬಹುದು ಅಥವಾ ಇಷ್ಟೇನಾದ್ರೂ ನೀವು ಯೂಸ್ ಮಾಡ್ಕೋಬಹುದು. ಓಕೆನಾ? ಸೊ ಇದನ್ನ ಸ್ವಲ್ಪ ಹೊತ್ತು ಬಿಸಿಲಿಗೆ ಇಡಬೇಕು. ಯಾಕೆ ಇಡಬೇಕು ಬಿಸಿಲಿಗೆ ಅಂದ್ರೆ ನಾವು ಸುಣ್ಣ ಹಾಕಿರ್ತೀವಿ, ಸ್ವಲ್ಪ ನಿಂಬೆ ಹುಳಿನೂ ಕೂಡ ಹಾಕಿರ್ತೀವಲ್ವಾ. ಸೊ ಅದೆಲ್ಲ ಏನಾಗುತ್ತೆ, ಸ್ವಲ್ಪ ನೀರಿನ ಅಂಶ, ಒಂದೆರಡು ಹನಿ ನೀರು ಹಾಕೋಬೇಕು ಇದಕ್ಕೆ. ಯಾಕಂದ್ರೆ ಅದೆಲ್ಲ ಮಿಕ್ಸ್ ಆಗಲ್ಲ, ಬರೀ ಅದಷ್ಟೇ ಹಾಕಿದ್ರೆ ಏನಾಗುತ್ತೆ, ಮಿಕ್ಸ್ ಆಗಲ್ಲ. ಒಂದೆರಡು ಹನಿ ನೀರು ಹಾಕ್ಬೇಕು. ಒಂದಿಷ್ಟು ನೀರು ಹಾಕೊಂಡು ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆಲ್ಲ ಅರಿಶಿನಕ್ಕೆ ಏನ್ ಹಾಕ್ಬೇಕು, ಒಂದಿಷ್ಟು ನೀರು ಹಾಕಿ ಇದೆಲ್ಲ ಮಿಕ್ಸಿಗೆ ಹಾಕಿ ಒಂದಿಷ್ಟು ಒಂದೆರಡು ಸುತ್ತು ಗಿರ್ ಅನ್ಸಿದ್ರೆ ಏನಾಗುತ್ತೆ, ಸೊ ಇದೆಲ್ಲ ಏನಾಗುತ್ತೆ, ಕುಂಕುಮ ರೆಡಿ ಆಗುತ್ತೆ, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇದ್ರ ಒಂದು ನಿಮಿಷ ಬಿಸಿಲಲ್ಲಿ ಇಡಬೇಕು. ಓಕೆ, ಸೊ ನಮಗೆ ತುಂಬಾ ಇನ್ನೂ ಡಾರ್ಕ್ ಇದು ರೆಡ್ ಇನ್ನೂ ಆಗಬೇಕು, ಇನ್ನೂ ಕಲರ್ ಕೆಂಪಗೆ ಬರಬೇಕು, ಮೆರೂನ್ ಕಲರ್ ಬರಬೇಕು ಅಂತ ಅಂದ್ರೆ ಇದಕ್ಕೆ ಇನ್ನೂ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಇನ್ನೂ ಸ್ವಲ್ಪ ನೀವು ಏನ್ ಮಾಡಬೇಕು, ಲೆಮನ್ ಜ್ಯೂಸನ್ನ ಹಾಕಬೇಕು. ಸೊ ಅಂದ್ರೆ ನಿಂಬೆ ಹುಳಿ ಇನ್ನೂ ಸ್ವಲ್ಪ ಹಾಕಿ ಒಂದೇ ಎರಡು ಹನಿ ಮೂರು ಹನಿ ಏನ್ ಹಾಕ್ಬೇಕಪ್ಪ ಅಂತಂದ್ರೆ ನೀವು ನೀರು ಹಾಕ್ಬೇಕು. ಅದು ಚೆನ್ನಾಗಿ ಮಿಕ್ಸ್ ಆಗ್ಬೇಕಲ್ಲ, ಅದಕ್ಕೆ ಇದಿಷ್ಟು ಒಂದ್ ಸ್ವಲ್ಪ ನೀವು ಇದಕ್ಕೆ ತುಪ್ಪನ ಹಾಕ್ಬೋದು. ಸ್ವಲ್ಪ ತುಪ್ಪ, ಕೊಬ್ಬರಿ ಎಣ್ಣೆ, ಸ್ವಲ್ಪ ಲೆಮನ್ ಜ್ಯೂಸ್, ನಿಂಬೆ ಹಣ್ಣಿನ ರಸ, ಇನ್ನೊಂದೆರಡು ಹನಿ ನೀರನ್ನು ಹಾಕಿ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಓಕೆ, ಮಿಕ್ಸಿ ಮಾಡಿದ್ರೆ ಏನಾಗುತ್ತೆ, ಡಾರ್ಕ್ ಮೆರೂನ್ ಕಲರ್ ಆಗುತ್ತೆ. ಓಕೆ, ಸೊ ಇಲ್ಲಿ ನೋಡಿ, ಜಸ್ಟ್ ಸ್ವಲ್ಪ ಸುಣ್ಣ, ಸ್ವಲ್ಪ ನೀರು ಮತ್ತೆ ಸ್ವಲ್ಪ ನಿಂಬೆ ಹುಳಿ, ಸ್ವಲ್ಪ ಒಂದು 10-15 ಹನಿ ಹಾಕಿದ್ದೆ. ಅಷ್ಟು ಹಾಕಿದ್ರೆ ಇಷ್ಟು ಕಲರ್ ಬರುತ್ತೆ. ನನಗೆ ಇನ್ನೂ ಡಾರ್ಕ್ ಮೆರೂನ್ ಕಲರ್ ಕುಂಕುಮ ಬೇಕಪ್ಪ ಅಂತಂದ್ರೆ ಇದಕ್ಕೆ ನಾನು ಏನ್ ಮಾಡಿದ್ದೆ, ಇದಕ್ಕೆ ಸ್ವಲ್ಪ ಏನ್ ಮಾಡಿದೆ, ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿದೆ, ಸ್ವಲ್ಪ ಒಂದಿಷ್ಟು ಹನಿ ಕೊಬ್ಬರಿ ಎಣ್ಣೆ, ಸೊ ಅರ್ಧ ಚಮಚ ಕೊಬ್ಬರಿ ಎಣ್ಣೆ ಮತ್ತೆ ಸ್ವಲ್ಪ ತುಪ್ಪ, ಒಂದು 15 ಹನಿ ತುಪ್ಪ, ಕೊಬ್ಬರಿ ಎಣ್ಣೆ ಮತ್ತೆ ಸ್ವಲ್ಪ ನಿಂಬೆ ರಸ, ಒಂದು ಚಮಚದಷ್ಟು ನಿಂಬೆ ರಸ ಎಕ್ಸ್ಟ್ರಾ ಹಾಕಿದೆ, ಜಾಸ್ತಿ ನಿಂಬೆ ರಸ ಹಾಕಿದೆ. ಸೊ ಅವಾಗ ಏನಾಗುತ್ತೆ, ಈ ತರ ಡಾರ್ಕ್ ಮೆರೂನ್ ಕಲರ್ ಬರುತ್ತೆ. ಸೊ ಇದರಲ್ಲಿ ನಿಂಬೆ ಹಣ್ಣಿನಲ್ಲಿ ನೀರಿನ ಅಂಶ ಇರೋದ್ರಿಂದ ಇದನ್ನ ಹಾಗೆ ಸ್ಟೋರ್ ಮಾಡಿದ್ರೆ ಬೂಸ್ಟ್ ತರ ಆಗುತ್ತೆ. ಸೊ ಹಾಗಾಗಿ ಇದನ್ನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ಒಣಗಿಸಿ ಇದನ್ನ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಕುಂಕುಮ, ಮನೆಯಲ್ಲೇ ಮಾಡಿದಂತಹ ಕುಂಕುಮ ನಿಮಗೆ ರೆಡಿ ಆಗುತ್ತೆ. ಓಕೆ, ಸೊ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸ್ವಲ್ಪ ಜಾಸ್ತಿ ನಿಂಬೆ ಹಣ್ಣು ಹಾಕಿ, ಸ್ವಲ್ಪ ತುಪ್ಪ ಕೊಬ್ಬರಿ ಎಣ್ಣೆ ಹಾಕಿದ್ರೆ ಈ ತರ ಜಾಸ್ತಿ ಡಾರ್ಕ್ ಕಲರ್ ಬರುತ್ತೆ. ಇದನ್ನ ಒಂದು 4-5 ತಾಸು ಬಿಸಿಲಲ್ಲಿ ಒಣಗಿಸೋಣ. ಓಕೆ, ಅಲ್ಲಿ ನೀರಿನ ಅಂಶ ಎಲ್ಲ ಹೋಗ್ಬೇಕಿದು. ಹೋಗಿ ಆಮೇಲೆ ಜರಡಿ ಹಿಡಿದು ಇಟ್ಕೊಂಡ್ರೆ, ನೀವು ಸ್ಟೋರ್ ಬಾಕ್ಸಲ್ಲಿ ಇಟ್ಕೊಂಡ್ರೆ ಯೂಸ್ ಮಾಡೋಕ್ಕೆ ಕುಂಕುಮ ರೆಡಿ ಆಗಿರುತ್ತೆ. Thank you for watching my video. Okay, so ಕೈ ನೋಡಿ, ಕೈ ತೊಳ್ಕೊಂಡಿದ್ದೀನಿ. ಇಲ್ಲ ಹಳದಿ ಹಳದಿ ಇದೆ, ಸ್ವಲ್ಪ ಕೆಂಪಿಗಿದೆ ಅಲ್ಲ ಮ್ಯಾಮ್, ಇಲ್ಲಿ ಇಷ್ಟು ಕೆಂಪಿಗಿದೆ ಅಲ್ಲ ಅಂತ ಕೇಳ್ಬೋದು. ಸೊ ನಾನು ಇದರಲ್ಲಿ ಏನು ಹಾಕಿದ್ದೀನಿ ಅಂದರೆ ತುಪ್ಪ ಹಾಕಿರೋದ್ರಿಂದ ಆ ಬಣ್ಣ, ಕೆಂಪು ಬಣ್ಣ ಏನಾಗಿದೆ ಹಾಗೆ ಉಳ್ಕೊಂಡಿದೆ ಅಷ್ಟೇ, ಅರಿಶಿಣನೇ ಇದೆ ಇದರಲ್ಲಿ ಪೂರ್ತಿ. ಸೊ ನಾನು ಕೊಬ್ಬರಿ ಎಣ್ಣೆ ಮತ್ತು ತುಪ್ಪ ಹಾಕಿರೋದ್ರಿಂದ ಅದು ಮೆತ್ಕೊಂಡಿದೆ ಅಷ್ಟೇ. ಓಕೆ, ಸೊ ಈ ಥರ ನೋಡಿ, ಹಳದಿ ಹಳದಿ ಹಾಗೆ ಇದೆ ಅಲ್ವಾ. ಸೊ ಪ್ಯೂರ್ ಅರಿಶಿಣನ ಪ್ಯೂರ್ ಕುಂಕುಮನ ಸ್ಮೆಲ್ ನೋಡಿ. ಪ್ಯೂರ್ ಕುಂಕುಮನ ಸ್ವಲ್ಪ ಕುಂಕುಮ ತಗೊಂಡು ಸ್ವಲ್ಪ ಸ್ಮೆಲ್ ನೋಡಿದ್ರೆ ಏನಾಗುತ್ತಪ್ಪ ಅಂತಂದ್ರೆ ಅದು ಅರಿಶಿಣದ ಸ್ಮೆಲ್ ಬಂದ್ರೆ ಅದು ಪ್ಯೂರ್ ಕುಂಕುಮ ಅಂತ ಅರ್ಥ. ಓಕೆ.